ಲೋಕಸಭಾ ಚುನಾವಣೆಯಲ್ಲಿ ಅಕ್ರಮಗಳ ಮೇಲೆ ಕಣ್ಗಾವಲಿಟ್ಟಿದ್ದ ಚುನಾವಣಾ ಆಯೋಗ ಈವರೆಗೂ ಒಟ್ಟು 452 ಕೋಟಿ ರೂಪಾಯಿಗಳಿಗೂ ಹೆಚ್ಚಿನ ಮೌಲ್ಯದ ಚಿನ್ನಾಭರಣ, ಮದ್ಯ, ಮಾದಕ ವಸ್ತು, ನಗದು ಹಾಗೂ ಇತರ ವಸ್ತುಗಳನ್ನು 98 ಕೋಟಿ 89 ಲಕ್ಷ ರೂಪಾಯಿ ನಗದು, 179.39 ಕೋಟಿ ರೂಪಾಯಿ ಮೌಲ್ಯದ 147.71 ಲಕ್ಷ ಲೀಟರ್ ಮದ್ಯ, 11.96 ಕೋಟಿ ರೂಪಾಯಿ ಮೌಲ್ಯದ ಮಾದಕ ವಸ್ತು, 78 ಕೋಟಿ ರೂಪಾಯಿಗಳಿಗೂ ಅಧಿಕ ಮೌಲ್ಯದ 139.69 ಕೆಜಿ ಚಿನ್ನ, 1.18 ಕೋಟಿ ರೂಪಾಯಿ ಮೌಲ್ಯದ 302 ಕೆಜಿಗೂ ಹೆಚ್ಚಿನ ತೂಕದ ಬೆಳ್ಳಿ, 1.22 ಕೋಟಿ ರೂಪಾಯಿ ಮೌಲ್ಯದ ವಜ್ರ, 9.53 ಕೋಟಿ ರೂಪಾಯಿ ಮೌಲ್ಯದ ಉಚಿತ ಉಡುಗೊರೆಗಳು, ಇತರೆ 72 ಕೋಟಿ ರೂಪಾಯಿಗಳಿಗೂ ಅಧಿಕ ಮೊತ್ತದ ವಸ್ತುಗಳನ್ನು ವಿವಿಧ ಇಲಾಖೆಗಳ ಅಧಿಕಾರಿಗಳು, ಚುನಾವಣಾ ಕಣ್ಗಾವಲು ತಂಡಗಳು ಜಪ್ತಿ ಮಾಡಿವೆ ಎಂದು ಆಯೋಗ ತಿಳಿಸಿದೆ. ಈವರೆಗೂ 2325 ಪ್ರಕರಣಗಳನ್ನು ದಾಖಲಿಸಿಕೊಳ್ಳಲಾಗಿದೆ ಎಂದು ವಿವರಿಸಲಾಗಿದೆ.